ವೀರಶೈವ ಪಂಚಮಸಾಲಿ ಮೀಸಲಾತಿಗಾಗಿ ಸುವರ್ಣ ಸೌಧದ ಮುಂದೆ ಧರಣಿ, ಶಾಸಕ ಸಿಸಿ ಪಾಟೀಲ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ನಮ್ಮ ಸರ್ಕಾರ ಇದ್ದಾಗ ಪಂಚಮಸಾಲಿ ಸಮಾಜದ ಬಡ ಕುಟುಂಬದ ಯುವಕರಿಗೆ ನೌಕರಿ, ಶಿಕ್ಷಣ ಮುಂತಾದ ಸೌಲಭ್ಯಕ್ಕಾಗಿ 2A ನೀಡಲಾಗಿದೆ. ಹೋದರೂ 2D ನೀಡಲಾಗಿತ್ತು. ಅಷ್ಟರಲ್ಲಿ ನೀತಿ ಸಂಹಿತೆ ಜಾರಿಯಾಯಿತು, ಅದು ಅಲ್ಲಿಯೇ ನಿಂತಿದೆ. ನಾವು ನಮ್ಮ ಸಮಾಜದ ವಕೀಲರು ಹಾಗೂ ಸಮಾಜದ ಬಾಂಧವರು ಸೇರಿ ಸುವರ್ಣಸೌಧದ ಎದುರು ಶಾಂತಿಯುತ ಧರಣಿ ಮಾಡುತ್ತೇವೆ. ಪೊಲೀಸ್ ಇಲಾಖೆಯನ್ನ ದುರುಪಯೋಗಪಡಿಸಿಕೊಂಡು ನಮ್ಮ ಧರಣಿ ಹತ್ತಿಕ್ಕುವ ಪ್ರಯತ್ನ ಮಾಡಬೇಡಿ. ನೀವು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಯಲ್ಲಿ ಧರಣಿ ಮಾಡಿದಾಗ ಯಾರು ನಿಮ್ಮನ್ನ ತಡೆದಿಲ್ಲ. ಆದರೆ ನೀವು ಈಗಾಗಲೇ ಪೊಲೀಸ್ ಇಲಾಖೆ ಬಳಸಿಕೊಂಡು ನಮ್ಮ ಸಮಾಜದ ಮುಖಂಡರನ್ನ ಕೇಳುತ್ತಿದ್ದಾರೆ, ಎಷ್ಟು ಜನ ಬರ್ತೀರಾ, ಹೇಗೆ ಬರ್ತೀರಾ ಎಂದು. ನಾವು ಶಸ್ತ್ರಗಳನ್ನ ಇಟ್ಟುಕೊಂಡು ಬರುವುದಿಲ್ಲ, ನಾವು ಒಂದು ಟವಲ್ ಹಾಕಿಕೊಂಡು ಬರುತ್ತೇವೆ. ಆದರೆ ಒಂದು ಮನವಿ ಸ್ವೀಕರಿಸಿ, ನಮ್ಮ ಹಕ್ಕು ನಾವು ಕೇಳುತ್ತೇವೆ ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, NKS TV4 news, Gadag.
Police ಇಲಾಖೆಯವರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಬೇಕಾಗಿದ್ದು ಅವರ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಆ ಕರ್ತವ್ಯವನ್ನು ಅವರು ನಿಭಾಯಿಸಲಿ ಅಂತ ಕೇಳ್ಕೊಳ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಈ ಹೋರಾಟವನ್ನು ತಡಿಲಿಕ್ಕೆ ತಾವು ಪ್ರಯತ್ನ ಮಾಡಕತ್ತೀರಿ? ನಾವೇನು ರಾಜಕೀಯಕ್ಕಾಗಿ ಮೀಸಲಾತಿಯನ್ನು ಕೇಳಕತ್ತಿಲ್ಲ. ನಾಳೆ ನಮ್ಮ ಮಕ್ಕಳು ಒಳ್ಳೆ ಒಂದು ಕಾಲೇಜಿಗೆ ಅಡ್ಮಿಷನ್ ಪಡಿಬಾರ್ದ? ನೌಕರಿ ಸಿಕ್ಕ BA, MA, MSc ಆಗಿದ್ದ ಒಂದು ನೌಕರಿಗೆ ಅರ್ಹತೆ ಪಡಿಬಾರ್ದ? ಎಲ್ಲ ಸಮುದಾಯಕ್ಕೆ ಸಾಕಷ್ಟು ಅನುಕೂಲವನ್ನು ಮಾಡಿಕೊಟ್ಟಂಥ ಈ ರಾಜ್ಯದ ಒಬ್ಬ ಧೀಮಂತ ನಾಯಕರು ನೀವು. ಈ ಪಂಚಮಸಾಲಿ ಸಮಾಜದ ಮೇಲೆ ಏಕೆ ಕೋಪ? ದಯವಿಟ್ಟು ಈ ಹೋರಾಟವನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಬಾರ್ದು ಅಂತೇಳಿ ನಾನು ಕಳಕಳಿಯ ಮನವಿಯನ್ನು ಈ ರಾಜ್ಯದ ಒಬ್ಬ ಮಾಜಿ ಸಚಿವನಾಗಿ, ಪ್ರಸ್ತುತ ಶಾಸಕನಾಗಿ, ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ಹೋರಾಟವನ್ನು ತಡೆಯುವಂಥ ಕ್ರಮವನ್ನು ಮಾಡಬೇಡ್ರಿ. ನಾವೇನು ವಿಕಾಸಸೌಧ ಬುತ್ತಿಗೆ ಅಂದ್ರೆ ಏನು, ಒಂದು ಅರ್ಧ ತಾಸು ಬರ್ತೇವೆ, ನಿಂದಿರ್ತೇವೆ, ಹೊಕ್ಕೇವಿ. ಏನು ಅಲ್ಲಿ ಏನು ಪೀಠೋಪಕರಣ ತೊಗೊಂಬರೋದಿಲ್ಲ, ಏನು ಅಲ್ಲಿ ಏನು ಕುಸ್ತಿ ಗುದ್ದಾಟ ಮಾಡೋದಿಲ್ಲ. ಶಾಂತ ರೀತಿಯ ಹೋರಾಟ. ಈಗ ಎಲ್ಲಿ ಬೇಕಾದಲ್ಲಿ ಪೊಲೀಸ್ ಚೆಕ್ ಪೋಸ್ಟ್ ಹಾಕಕತ್ತಾರೆ, ಸಮಾಜದ ಮುಖಂಡರಿಗೆ ಫೋನ್ ಮಾಡಕತ್ತಾರೆ ಪೊಲೀಸರು, ಏನು ಮಾಡ್ತೀರಿ, ಎಷ್ಟು ಮಂದಿ ಹೊಕ್ಕಿರಿ? ಇಲ್ಲಿ ಅವರು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನೀವು DK Shivakumar ದೆಹಲಿಯಲ್ಲಿ ಸ್ಟ್ರೈಕ್ ಮಾಡಲಿಲ್ಲ? ಅವಾಗ ನರೇಂದ್ರ ಮೋದಿ ಸರ್ಕಾರ ನಿಮ್ಮನ್ನು ತಡೀತಾ? ಎಲ್ಲರೂ ಸಂವಿಧಾನ ಪುಸ್ತಕ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಾರೆ, ಪ್ರಮಾಣ ವಚನವನ್ನು ಸಂವಿಧಾನ ಪುಸ್ತಕ ಹಿಡ್ಕೊಂತ ತಗೊಂತಾರ. ಸಂವಿಧಾನದಲ್ಲಿ ಹೋರಾಟ ಮಾಡಿದಂಥ ಇತಿಹಾಸ ಇಲ್ಲ. ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದೆ ಅದರಿಂದ, ಹೋರಾಟದಿಂದ. ನಾವೇನು ಉಗ್ರವಾದ ಹೋರಾಟ ಅಲ್ಲ, ಶಾಂತಿ ರೀತಿಯ ಹೋರಾಟ ಮಾಡಕತ್ತೇವೆ. ಇದಕ್ಕೆ ಯಾಕೆ ಅಧಿಕಾರಿಗಳನ್ನ ಬಳಸ್ಕೊಂತೀರಿ? ಬರ್ತೇವೆ, ನಿಮ್ಮ ಸರ್ಕಾರದ ವತಿಯಿಂದ ಯಾರಾದರೂ ಬಂದ್ರೆ ಒಂದು ಮನವಿ ಕೊಡ್ತೇವೆ, ಅಲ್ಲೇ ಗೇಟ್ ಬಾಜುಕ ನಿಂದಿರ್ತೇವೆ. ಸ್ವಾಮಿಗಳು ಒಂದು ಮನವಿ ಕೊಡ್ತಾರ, ಮನವಿ ಸ್ವೀಕರಿಸ್ರಿ.
ಇಲ್ಲ ಅಂದ್ರೆ 2D ಅಥವಾ 2A ಅನ್ನು ಕೊಡ್ತೇವಂತ ಸಚಿವ ಸಂಪುಟದೊಳಗೆ ನಿರ್ಣಯ ಮಾಡ್ರಿ. ಇಲ್ಲ OBCಗೆ ಸೇರಿಸ್ತೇವೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟಿಗೆ ರೆಕಮೆಂಡ್ ಮಾಡ್ರಿ. It is your prerogative, ನಿಮ್ಮ ಅಧಿಕಾರ ಐತೆ ಮುಖ್ಯಮಂತ್ರಿಗಳಿಗೆ. ಕೇಂದ್ರ ಸರ್ಕಾರ ಸೇರಿಸ್ತೈತೆ ಬಿಡ್ತೈತೆ ಆ ಮಾತು ಬೇರೆ. 3Bಗೆ ಅದನ್ನ ಒಂದು ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ರಿ, ಕೇಂದ್ರ ಸರ್ಕಾರಕ್ಕೆ. ಯಾವುದಕ್ಕೂ ಇಲ್ಲ. ಯಾಕೆ ಈ ಹಠಮಾರಿ ಧೋರಣೆ? ಏನೊಬ್ಬೊಬ್ಬೊಬ್ಬೊಬ್ಬೊಬ್ಬ ನಮ್ಮ ಸರ್ಕಾರ ಇದ್ದಾಗ ಕೆಲವು ಅವತ್ತಿನ ಕಾಂಗ್ರೆಸ್ ಶಾಸಕರು, ಇವತ್ತಿನ ಕಾಂಗ್ರೆಸ್ ಶಾಸಕರು ಏನು ಹೋರಾಟ ಮಾಡಿದರು. ಹೆಗಲ ಮ್ಯಾಗಿನ ಬರ್ಕೋಲೆ ತೆಗಲಿಲ್ಲ, ಮಕ್ಕಳು ಹೋಗು ಬರ್ಕೋಲು ಹಾಕೊಂಡ ಮಕ್ಕಳು. ಈಗ ಚಕಾರ ಶಬ್ದ ಇಲ್ಲ. ಈಗ ಕೆಲವು ಮಂದಿ ಪ್ರಾಂಜಲ ಮನಸ್ಸಿನಿಂದ ಸಹಕಾರ ಕೊಡಕತ್ತಾರೆ. ನಾ ಹೆಸರು ಹೇಳೋದು ಬೇಡ, ನಾ ಹೆಸರು ಹೇಳಿದ್ರೆ ಮತ್ತೆ ಮುಖ್ಯಮಂತ್ರಿಗಳು ಅವರಿಗೂ ವಾರ್ನಿಂಗ್ ಮಾಡ್ತಾರೆ. ಇವತ್ತು ಸಚಿವರು ಸಹಕಾರ ಕೊಡಕತ್ತಾರ, ಕೆಲವು ಶಾಸಕರು ಕೊಡಕತ್ತಾರ. ಕೆಲವು ಮಂದಿ ಶಾಸಕರು ಏನು ಹೋರಾಟ ಮಾಡಿದ್ದು, ಉಪವಾಸ ಕೊಂಡಿರ್ತಾರೆ ಅಂದಿದ್ದಿಲ್ಲ. ಇಲ್ಲಿ ಮುಖ್ಯಮಂತ್ರಿ ಮನೆ ಮುಂದೆ ಧರಣಿ ಕುಂತ್ರು ನಾವೇನು ಅನ್ಲಿಲ್ಲ. ಸ್ವತಃ ಮುಖ್ಯಮಂತ್ರಿ ಗೃಹದ ಮನೆ ಗೃಹ ಕಚೇರಿ ಮುಂದೆ ಕುಂತ್ರು ಮಾಡಲಿಲ್ಲ. ಸರ್ಕಾರ ಸ್ವಾಮಿಗಳಂತೆ ಕೂತು ಬೇಕು ಬೇಡಿಕೆಗಳನ್ನು ಕೇಳಿದ್ದೀವಿ. ನೀವೇನೊಂದು ಮನವಿ ತಿಸ್ಕೊಳಕತ್ತಾ ಇರಲಿಲ್ಲ, ಮಾಡ್ತೇನಂತೂ ಹೇಳಕ್ತಾ ಇರಲಿಲ್ಲ. ಸುಮ್ಮನೆ ಕಾಲಹರಣ ಮಾಡಕತ್ತೀರಿ 2 ವರ್ಷ. ಶಾಂತಿ ಮತ್ತು ಸಹನೆಯನ್ನ ಭಾಳ ಕಾಲ ಪರೀಕ್ಷೆ ಮಾಡಬಾರ್ದು ಅನ್ನೋದು ಸ್ವತಃ ಖುದ್ದು ಹೋರಾಟಗಾರರಾದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪರಿಚಯ ಇದೆ ಅಂತ ನಾನು ಭಾವಿಸ್ತೇನೆ. ಈ ಹೋರಾಟವನ್ನು ಹತ್ತಿಕ್ಕೋದನ್ನು ಕೈಬಿಟ್ಟು ನಮ್ಮ ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಟ್ಟು, ಹಿಂದಿನ ಸರ್ಕಾರ ನಾವು ಕೊಟ್ಟೇವಿ, ನೀವು ಕೊಡ್ರಿ ಬೆಂಬಲ, ಟೈಮ್ ತಗೋರಿ, ಯಾವಾಗ ಕೊಡ್ತೀರಿ ಮೀಸಲಾತಿ ಹೇಳ್ರಿ. ಯಾವ ಕಾರಣಕ್ಕೂ ಈ ಒಂದು ಮುತ್ತಿಗೆ ಕಾರ್ಯಕ್ರಮ ನಿಲ್ಲುವುದಿಲ್ಲ. ನೀವೇನಾದರೂ ಪೂರಕವಾದಂಥ ನಿರ್ಣಯವನ್ನು ಸ್ವಾಮಿಗಳಿಗೆ, ಸಮಾಜದ ಪ್ರಮುಖರಿಗೆ ತಿಳಿಸಿದ್ರೆ ನಾವು ಅವತ್ತ ನಿಮಗೆ ಒಂದು ಅಭಿನಂದನಾ ಸಮಾರಂಭವನ್ನು ಅಲ್ಲೇ ಮಾಡ್ತೇವೆ. ಮಾಡಲಿಲ್ಲ, ಸುವರ್ಣಸೌಧವನ್ನು ಮುತ್ತಿಗೆ ಹಾಕ್ತೇವೆ. ಫ್ರಂಟ್ ಲೈನ್ದಲ್ಲಿ ಸುಮಾರು 4,000 ವಕೀಲರು, ರಾಜ್ಯಾದ್ಯಂತ 4,000 ವಕೀಲರು, ಗದಗ ಜಿಲ್ಲೆಯ ಸಾಕಷ್ಟು ವಕೀಲರು, ಬೆಳಗಾವಿ ಜಿಲ್ಲೆಯ ವಕೀಲರು ಮುಂಚೂಣಿಯಲ್ಲಿರ್ತಾರೆ. ಅವರಿಂದ ನಾನು, ಬಸನಗೌಡ ಪಾಟೀಲ್ ಯತ್ನಾಳು, ಅರವಿಂದ್ ಬೆಲ್ಲದ್, AB ಪಾಟೀಲ್ರು, ಸಿದ್ದು ಸೌದಿಯವರು, ಕಾಂಗ್ರೆಸ್ಸಿನ ಹಲವಾರು ಪ್ರಮುಖ ಶಾಸಕರು, ಸಚಿವರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾರ. ಹೋರಾಟ ಯಶಸ್ಸುಗೊಳಿಸ್ತೇವೆ. ಅದಕ್ಕಿಂತ ಮುಂಚೆ ಸರ್ಕಾರಕ್ಕೆ ಮುಖಭಂಗ ಆಗೋದಕ್ಕಿಂತ ಪೂರ್ವದಲ್ಲಿ ಈ ಹೋರಾಟಕ್ಕೆ ಸಹಕಾರವನ್ನು, ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ತೀನಿ.
ಸಿದ್ದು ಸೌದಿ ಕಾಂಗ್ರೆಸ್, ಸಿದ್ದು ನೀವು JDS, okay, Siddu Congress.
Congress.
ನಾವು ನರಗುಂದ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಇದು ಚುನಾವಣೆ ಅಲ್ಲ, ರಾಜಕೀಯ ಕಾರ್ಯಕ್ರಮ ಅಲ್ಲ, ಸಮಾಜದ ಮುಂದಿನ ಪೀಳಿಗೆಗಾಗಿ ಮಾಡುವಂಥ ಒಂದು ಕರ್ತವ್ಯ ಅಂತೇಳಿ ಹಾವು ಮುಗುಳಿ ಅಂತವ್ರು ಇದ್ದವ್ರು ಸಹಿತ ಕೂಡ್ಕೊಂಡು ಅಡ್ಡಾಡಕತ್ತೀವಿ. ಚುನಾವಣೆ ಬಂದಾಗ ಆಯಾ ರಾಜಕಾರಣ ಆಯಾ ಯಾರ್ಯಾರಿಗೆ ಏನು ಅನುಕೂಲ ಇರ್ತೈತಿ ಮಾಡ್ತಾರೆ. ಈ ಹೋರಾಟದಲ್ಲಿ ವೇದಿಕೆ ಮೇಲೆ ನೋಡ್ರಿ, BJP ಐತಿ, ಕಾಂಗ್ರೆಸ್ ಐತಿ, JDS ಐತಿ. ಕರ್ನಾಟಕದಾಗ ಈ ಮೂರು ಪಾರ್ಟಿ ಬಿಟ್ಟು ಬೇರೆ ಯಾವಿಲ್ಲ. Any questions?
ಸಂಧಾನ ಜೊತೆಗೆ ಜಯಮೃತ್ಯುಂಜಯ ಸ್ವಾಮೀಜಿ ವಿರುದ್ಧನ ಸ್ವಲ್ಪ ಅಪಸ್ವರ ಹೇಳ್ತಾರೆ, ಇವರು ಪರವಾಗಿ ಮಾತಾಡ್ತಾರ ಜಾಸ್ತಿ.
ಹಿಂದ ಮುಂಚಿನೊಳಗಿದ್ದ ನಾಯಕಗ ಏನಿದ್ರು ಒಂದು ಹೆಸರು ಬರೋದ. ಅವಾಗ ಕೆಲವು ಮಂದಿ ಯತ್ನಾಳನ ಕೈಗೊಂಬೆ ಆಗ್ಯಾರ ಅಂತ ಹೇಳಿದ್ರು. ಈಗ ಹೇಳ್ತಾರ ಕಾಶಪ್ಪ, ಅವಾಗ ಕಾಶಪ್ಪನವ್ರ ಕೈಗೊಂಬೆ ಆಗ್ಯಾರ ಅಂತ ಕೆಲವು ಮಂದಿ ಆಪಾದನೆ ಮಾಡಿದ್ರು. ಈಗ ಹೇಳ್ತಾರ ಯತ್ನಾಳವ್ರ ಕೈಗೊಂಬೆ ಅಂತ. ಸ್ವಾಮೀಜಿ ಯಾರ ಕೈಗೊಂಬೆ ಆಗುವಂತ ಅವಶ್ಯಕತೆ ಇಲ್ಲ, ಏನೇನು ಇಲ್ಲ ಅವ್ರಂತೆ. ಆಸ್ತಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಮಕ್ಕಳಿಲ್ಲ. 4 ವರ್ಷ ಮಂದಿ ಮನ್ಯಾಗ ಊಟ ಮಾಡ್ಕೊಂತ ಅಡ್ಡಾಡಾರ ಹೋರಾಟದ ಸಂಬಂಧ. ಇವತ್ತು ಇಲ್ಲಿದ್ರೆ ಮಧ್ಯಾಹ್ನ ಕೊಪ್ಪಳ, ಸಂಜೆಗೆ ರಾಯಚೂರು. ಏನ್ ಅವ್ರದ್ರಾಗ ಸ್ವಾರ್ಥ ಏನೈತಿ? ಸಮಾಜದ ಮಕ್ಕಳಿಗೆ 2A ಸಿಗಲಿ ಅನ್ನೋದು ಒಂದ, ಇದ್ರ ಕೈಗೊಂಬೆ ಆಗೋದು ಏನು ಬಂತು?
ನಿರಾಣಿ ವಿರುದ್ಧ ಅವರು ಮಾತಾಡ್ತಾರೆ, ನಿರಾಣಿ ಅವ್ರ ವಿರುದ್ಧ ಮಾತಾಡ್ತಾರೆ, ಬಸವಣ್ಣನ ವಿರುದ್ಧ ಮಾತಾಡ್ತಾರೆ ಅಂತ ಹೇಳಿ.
ಬಸವಣ್ಣನ ವಿರುದ್ಧ ಯಾರೋ ಮಾತಾಡಿಲ್ಲ. ಮಾತಾಡುವಾಗ ಒಂದೊಂದು ಸ್ವಲ್ಪ ಬಸವಣ್ಣ ಹಾರಿ ಬಿದ್ದ ಅಂತೇನೋ ಯತ್ನಾಳ್ ಅವ್ರ ಅಂದ್ರಂತ, ಹೊಳೆ ಹಾರಿದ್ರಂತ. ಮಾತಾಡುವಾಗ ಒಬ್ಬ ದೊಡ್ಡ ವ್ಯಕ್ತಿ ಮಾತಾಡುವಾಗ ಏನಾರ ಸ್ವಲ್ಪ ಎಡ್ಕ ಬಲ್ಕ ಹೊಳ್ಳಾಡ್ತಂದ್ರ ದೊಡ್ಡ ಪ್ರಚಾರ ಆಕೈತಿ. ನಮ್ಮ ಹೋರಾಟ ಇರೋದು 2A ಮೀಸಲಾತಿಯನ್ನ ನಮ್ಮ ಸಮಾಜದ ಮಕ್ಕಳಿಗೆ ಕೊಡ್ಬೇಕನ್ನೋದು. ಶಿಶು ಪಾಟೀಲ್ ಮಗ್ ಕೊಡ್ಬೇಕು, ಕಾಶಪ್ಪನವ್ರ ಮಗ್ ಕೊಡಬಾರ್ದು ಅನ್ನೋದಲ್ಲ. ಪಂಚಮಸಾಲಿ ಸಮಾಜದ ಮಕ್ಕಳಿಗೆ 2A ಕೊಡಬೇಕು. ಇದರ ಜೊತೆಗೆ ಒಕ್ಕಲಿಗರಿಗೆ, ಬೇಡ ಲಿಂಗಾಯತರು, ಬೇಡ ಜಂಗಮರು ಇವ್ರಿಗೆ ಕೊಡ್ಬೇಕನ್ನುವಂಥದ್ದು ಐತಿ. ಸ್ವಾರ್ಥಕ್ಕಾಗಿ ಹೋರಾಟ ಮಾಡಕತ್ತಿಲ್ಲ ಸ್ವಾಮೀಜಿ ಅನ್ನೋದನ್ನ ಇದ ಸ್ವಾಮಿಗಳ ನೇತೃತ್ವದೊಳಗ ಪಾದಯಾತ್ರೆ ಮಾಡಿದ್ರಲ್ರಿ ಎಲ್ಲರೂ.
755.
ಇದ ಸ್ವಾಮಿಗಳ ನೇತೃತ್ವದೊಳಗ ಮಾಡಿದ್ರಲ್ಲ. ಈಗ ಏನಾದ್ರೆ ಮಂತ್ರಿಮಂಡಲ ವಿಸ್ತರಣೆ ಆಶಯ ಇರಬೇಕು, ಅದಕ್ಕೆ ಹಿಂಗಾಕೈತಿ. ಅವ್ರ ಮಂತ್ರಿಮಂಡಲ ವಿಸ್ತರಣೆ ಇಲ್ಲ ಅಂದ್ರೆ ಮತ್ತೊಳ ಎಲ್ಲ ಸೋದಾಕೈತಿ.
ಒಬ್ಬ ಸಿ ಸಿ ಪಾಟೀಲ್ ಹಿಂದೆ ಸರ್ಕೊಂಡ್ರು ಹೋರಾಟ ನಿಂದ್ರೋದಿಲ್ಲ, ಗಡ್ಡಿ ಬರ್ಲಿಕ್ಕಂದ್ರೂ ಹೋರಾಟ ನಿಂದ್ರೋದಿಲ್ಲ. ಸಮಾಜ ದೊಡ್ಡದು, ಸಮಾಜ ಮನಸ್ಸು ಮಾಡಿದ್ರೆ ಏನು ಬೇಕಾದ್ ಮಾಡಕ್ ಸಾಧ್ಯ ಐತಿ. ನಾನು ಮತ್ತೊಮ್ಮೆ ಕಳಕಳಿ ಮನವಿಯನ್ನು ಮಾಡ್ತೇನೆ, ಪೊಲೀಸ್ ಇಲಾಖೆಯ ವರಿಷ್ಠರಿಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಹೋರಾಟದ ತೀವ್ರತೆಯನ್ನು ತರಬೇಕಂತೇಳಿ ರಾಜ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗುಪ್ತಚರ ಇಲಾಖೆಯ ಮುಖ್ಯಸ್ಥರಿಗೆ ನಾನು ಮನವಿ ಮಾಡ್ತೇನೆ. ಗುಪ್ತಚರ ಇಲಾಖೆಯ ಮುಖ್ಯಸ್ಥರು ಕೊಡುವಂಥ ಸುದ್ದಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಪಾಲಿಸಬೇಕಾಗತ್ತೆ. ಯಾಕೆಂದರೆ ಮೂಲೆ ಮೂಲೆಗಳಿಂದ ಸುದ್ದಿಯನ್ನು ಕಲೆ ಹಾಕಿ ವಸ್ತುಸ್ಥಿತಿ ಏನೈತೆ ಅನ್ನೋದನ್ನು ಈ ನಾಡಿನ ದೊರೆಯ ಮುಂದೆ ಇಡ್ತಿರ್ತಾರೆ. ಅದಕ್ಕೆ ನಾನು ಗುಪ್ತಚರ ಇಲಾಖೆಯ ಮುಖ್ಯಸ್ಥರಿಗೆ ಹೋರಾಟದ ತೀವ್ರತೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು, ಅದು ತಮ್ಮ ಇಲಾಖೆಯ ಕರ್ತವ್ಯ ಕೂಡ ಹೌದು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ಹೋರಾಟ
ಯಾರು ಸಮಾಜದ ಏಳಿಗೆಗಾಗಿ ಹೋರಾಟ ಮಾಡ್ತಾರ ಅವ್ರ ಹಿಂಬಾಲ ಎಲ್ಲರೂ ಇರ್ತೇವೆ. ಕಣ್ಣು ಎರಡಿದ್ದು ದೃಷ್ಟಿ ಒಂದ, ಮೂಗಿನ ಹೊಳ್ಳೆ ಎರಡಿದ್ರು ಉಸುಲು ಒಂದ. ಯಾರಿಗೆ ಆಸಕ್ತಿ ಐತಿ ಅವ್ರು ಬರಲಿ. ಹರಿಹರ ಪೀಠದವ್ರು ಆ ಭಾಗದಾಗ ಹೋರಾಟ ಮಾಡ್ತಾರೆ, ನಮಗೇನು ಅವ್ರ ಬಗ್ಗೆ ಅಭಿಪ್ರಾಯ ಕೆಟ್ಟಿಲ್ಲ. ಅವರು ಸಮಾಜದ ಗುರುಗಳು.
ಅಂದ್ರೆ ಅವರು ಬರ್ತಾರ ಅನ್ನೋ ಅಂತ ಕೇಳ್ತಾರೆ.
ನನಗೆ ಮಾಹಿತಿ ಇಲ್ಲ. ಈಗ ಯಾರು ಬರ್ತಾರ ಅಂದ್ರೆ ಅವ್ರದ್ದಷ್ಟ ಬರೀ. ದಯವಿಟ್ಟು ನೆಗೆಟಿವ್ ಕ್ವಶನ್ಸು, ರಾಜಕಾರಣ ಏನೂ ಇಲ್ಲ, ಹೋರಾಟದ ಬಗ್ಗೆ ಅಷ್ಟೇ. ನಾಳೆ 10ನೇ ತಾರೀಕಾಗಿ ಮತ್ತೆ ಸುವರ್ಣಸೌಧ ಐತಿ, ನಾವದೇವಿ, ಮುಖ್ಯಮಂತ್ರಿಗಳದಾರ, ಎಲ್ಲ ಐತಿ. ಮೈದಾನ ಹೈ, ಗೋಡ high.
Thank you sir.
Thank you very much.